ಸಹೃದಯ ಬಂಧುಗಳೇ, ನಮಸ್ಕಾರ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಅದಕ್ಕೆ ಬೇವು ಬೆಲ್ಲ ಅಂತ ಶೀರ್ಷಿಕೆಯನ್ನು ಇಟ್ಟು ಒಂದಷ್ಟು ಸಾಹಿತ್ಯದ ಮತ್ತು ಜನಪದ ವಿಚಾರಗಳನ್ನು ನಿಮ್ಮ ಮನಸ್ಸಿಗೆ ಮತ್ತು ಮನೆಗಳಿಗೆ ತಲುಪಿಸುವ ಕೆಲಸವನ್ನು ಮಾಡ್ತಾ ಇದ್ದೆ. ಸ್ವಲ್ಪ ದಿವಸಗಳ ಕಾಲ ಅದು ಸ್ಥಗಿತವಾಗಿತ್ತು, ಸ್ವಲ್ಪ ಕೆಲಸದ ಒತ್ತಡಗಳಿಂದ. ಈಗ ಮತ್ತೆ ನಾನು ಅದನ್ನೇ ಬೇರೆ ಹೆಸರಿನಿಂದ ಮುಂದುವರಿಸಿ Singapore Kannada Studio ಅನ್ನೋ ಹೆಸರಿನಿಂದ ನಾಳೆಯಿಂದ ನಿಮ್ಮ ಮನೆ ಮುಂದೆ, ನಿಮ್ಮ ಮನಸ್ಸುಗಳ ಮುಂದೆ ಬರ್ತಾ ಇದ್ದೀನಿ. ಜನಪದ, ವಚನ ಸಾಹಿತ್ಯ, ಕನ್ನಡ ಸಾಹಿತ್ಯ ಇದನ್ನೆಲ್ಲ ಒಳಗೊಂಡಂತೆ ಒಂದಷ್ಟು ವಿಚಾರಗಳನ್ನು ಸಿಂಗಪುರದಲ್ಲಿ ಕೂತ್ಕೊಂಡು ನನ್ನ ಕನ್ನಡ ಭಾಷೆಯನ್ನು ಮಾತನಾಡೋದು ಮತ್ತು ಸಾಹಿತ್ಯದ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದೇ ಒಂದು ವಿಶೇಷವಾದ ಆನಂದ ಅಂತ ನಾನು ಭಾವಿಸಿ, ನಾಳೆಯಿಂದ ವಿಶೇಷವಾಗಿ Singapore Kannada Studio ಅನ್ನುವ ಹೆಸರಿನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಲು ನಿಮ್ಮ ಮನಸ್ಸಿನ ಮತ್ತು ಮನೆಗಳ ಮುಂದೆ ಬರ್ತಾ ಇದೆ. ನೀವೆಲ್ಲರೂ ಎಂದಿನಂತೆ ಅದನ್ನು ಸ್ವೀಕಾರ ಮಾಡಿ, ಹರಸಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೇನೆ. ಜೊತೆಗೆ ಈ ಒಂದು ವಿಷಯವನ್ನು ನಡೆದಾಡುವ ದೇವರು, ನನ್ನ ಆರಾಧ್ಯ ಗುರುಗಳಾದ, ನನಗೆ ಅಕ್ಷರ ಮತ್ತು ಅನ್ನ, ಉದ್ಯೋಗ ಎಲ್ಲ ಭಾಗ್ಯಗಳನ್ನು ಕೊಟ್ಟಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಹತ್ರ ಹೋಗಿ, ಹೀಗೆ ಬುದ್ಧಿ ನನಗೆ ಆಶೀರ್ವಾದ ಮಾಡಬೇಕು, ನಾನು ಈ ಥರದ್ದೊಂದು ಕೈಂಕರ್ಯವನ್ನು ಸಿಂಗಪುರ್ನಲ್ಲಿ ಕೂತ್ಕೊಂಡು ಕನ್ನಡದ ಭಾಷೆ ಬಗ್ಗೆ ಏನಾದರೂ ಮಾತಾಡಬೇಕು, ಹೇಳಬೇಕು ಅಂತ ಹೇಳಿ, ಇದಕ್ಕೆ ನಿಮ್ಮದೊಂದು ಆಶೀರ್ವಚನದ ಅಮೃತದ ನುಡಿ ನನಗೆ ಬೇಕು ಅಂತ ನಾನು ಕೇಳಿಕೊಂಡಾಗ ಅತ್ಯಂತ ಪ್ರೀತಿಯಿಂದ ನನಗೆ ಆಶೀರ್ವಾದ ಮಾಡಿದ್ರು. ಅವರು ಆಶೀರ್ವಚನವನ್ನು ನನಗೆ ಮಾಡಿದ್ದಾರೆ. ಅವರ ಆಶೀರ್ವಾದದ ನುಡಿಗಳೊಂದಿಗೆ ನಾಳೆ ನಿಮ್ಮ ಮುಂದೆ ನಾನು ಬರ್ತಾ ಇದ್ದೇನೆ. ನನಗೆ ಆಶೀರ್ವಾದವನ್ನು ಮಾಡಿದಂತಹ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಆತ್ಮೀಯರೇ, ನೀವೆಲ್ಲೇ ಇರಿ, ನೀವು ಹೇಗೆ ಇರಿ, ನನ್ನ ಎಲ್ಲ ಸಮಸ್ತ ಕನ್ನಡ ಬಂಧುಗಳು ಸಂತೋಷವಾಗಿ, ಆರೋಗ್ಯವಾಗಿ, ನಗ್ನಗ್ತಾ ಇರಲಿ ಅಂತೇಳಿ ನಾನು ಯಾವಾಗಲೂ ಕೂಡ ಆಶಿಸ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಾಳೆ ನನ್ನ ಚಾನಲ್ ಅಧಿಕೃತವಾಗಿ ಗಣಪತಿ ಹಬ್ಬದ ದಿನ ಯಾವ ವಿಘ್ನವೂ ಇಲ್ಲದಂತೆಯೇ ಅದು ನಿಮ್ಮ ಮುಂದೆ ಬರ್ತದೆ. ನೀವೆಲ್ಲರೂ ಕೂಡ ನೋಡಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ನಿಮ್ಮಲ್ಲಿ ಎಲ್ಲರಲ್ಲೂ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. Thank you.